Hi hello friends, welcome to my YouTube channel. So ಎಲ್ಲರೂ ಹೆಂಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಟು ಡೇಸ್ ಆಯಿತು ವಿಡಿಯೋ ಸರಿಯಾಗಿ ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ. ಯಾಕಂದರೆ ನಾವು ಊರಿಗೆ ಹೋಗಿದ್ವಿ, ಸೊಲ್ಲಾಪುರಕ್ಕೆ ಹಾಗೆ ಪಂಡ್ರಾಪುರಕ್ಕೆ ಹೋಗಿದ್ವಿ. ಶ್ರಾವಣ ಆಗಿರೋದ್ರಿಂದ ಮನೆ ದೇವರಿಗೆ ಅಭಿಷೇಕ ಮಾಡಿಸಿದ್ರಾಯ್ತು ಅಂತ ಹೋಗಿದ್ವಿ. ಹಾಗಾಗಿ ವಿಡಿಯೋನ ಸರಿಯಾಗಿ ಹಾಕೋಕ್ಕಾಗಲಿಲ್ಲ. ಏನಿಲ್ಲ ಅಂದರೂ ಒಂದಾದರೂ ನಿಮಗೆ ಅಪ್ಲೋಡ್ನ ಮಾಡ್ತಿದ್ದೆ. ಆ, ಇವತ್ತು ಕೂಡ ಹಾಕಿದ್ದೀನಿ. ಸೊ ವಿಡಿಯೋನ ಎಲ್ಲರೂ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಇನ್ನೂ ಹೆಚ್ಚಾಗಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಇನ್ನೂ ಹೆಚ್ಚಾಗಿ ನೋಡಿ, ಇನ್ನೂ ಹೆಚ್ಚಾಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಇನ್ನೊಂದು, ಯಾರೆಲ್ಲ ಹೊಸ ಚಾನಲ್ನ ನೋಡ್ತಾ ಇದ್ರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಕ್ಲಿಕ್ ಮಾಡ್ಕೊಳ್ಳಿ, ಆಲ್ ಅಂತ ಟೈಪ್ ಮಾಡಿ. ನಾನೇನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮಗೆ ಬರುತ್ತೆ, ನೀವೇ ನೋಡ್ಬೋದು ಅಂತ ಹೇಳ್ತಾ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋಸ್ ಇಷ್ಟ ಆದರೆ ತಪ್ಪದೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಕಳಿಸಿ ಅಂತ ಹೇಳ್ತಾ, ಲೈವ್ ಬರಬೇಕು ಅಂತ ಅಂದ್ಕೊಂಡಿದ್ದೆ. ಲೈವ್ ಬರಬೇಕು ಅಂತಂದರೆ ಅಲ್ಲಿ ಫುಲ್ ರಶ್ ಇತ್ತು. ಸೊ ಹಾಗಾಗಿ ಲೈವ್ ಬರೋಕ್ಕಾಗಲಿಲ್ಲ. ನೋಡೋಣ, ಲೈವ್ ಬರಬೇಕು ಅಂತ ಅನಿಸಿದಾಗ ಬರ್ತೀನಿ. ಸೊ ಇವತ್ತು ಮಂತ್ರಾಲಯದಲ್ಲಿ ರಾಯರ ಒಂದು ಅಂದರೆ ಜಾತ್ರೆ ಇದೆ, ಅಂದರೆ ತೇರದು ಎಲ್ಲ ಎಳಿತಾರೆ, ಹೋಗಬೇಕು ಅಂತ ಅಂದ್ಕೊಂಡ್ವಿ. ಬಟ್ ನಿನ್ನೆ ನಾವು ನೈಟ್ ಬಂದಿರೋದ್ರಿಂದ ಫುಲ್ ಟಯರ್ಡ್ ಆಗಿತ್ತು. ಸೊ ಹಾಗಾಗಿ ಹೋಗೋಕ್ಕಾಗಲಿಲ್ಲ. ಗುರುವಾರದ ಹೋದಾಗ ನಿಮಗೆ ಲೈವ್ ಹೋಗಿ ಅಲ್ಲಿದು ಹೇಗಿದೆ ಅಂತ ಎಲ್ಲ ನಿಮಗೆ ತೋರಿಸ್ತೀನಿ. ಸೊ ನೀವು ಕೂಡ ನೋಡಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಇವತ್ತು ಇಲ್ಲೇ ನಮ್ಮ ಊರಲ್ಲಿ ಒಂದು ರಾಯರ ಒಂದು ದೇವಸ್ಥಾನಕ್ಕೆ ನಾವು ಹೋಗ್ತಾ ಇದ್ವಿ. ಅಲ್ಲಿ ಹೋದಾಗ ನಿಮಗೆ ಅಲ್ಲಿದೊಂದು ವಿಡಿಯೋ ಮಾಡಿ ನಿಮಗೆ ಕಳಿಸ್ತೀನಿ. ಪ್ಲೀಸ್ ನೀವು ನೋಡಿ, ದೇವರ ಆಶೀರ್ವಾದನ ತಗೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯಾಕ್ರಿ ಅತ್ತಿ ಪಾಪ ಹುಡುಗಿಗೆ ಅಷ್ಟೆಲ್ಲ ಬೈಯಕತ್ತಿದ್ರಿ, ಏನು ಮಾಯ್ತ್ರಿ? ಅಲ್ರಿ ಬಾಂಡೆ ನಾವು ಮನ್ಯಾಗ ತಿಕ್ಕಾಕ ಇಬ್ಬರಿದವಲ್ರಿ, ತಿಕ್ಕೋತಿ ಬಿಡ್ಬೇಕಿಲ್ರಿ. ಆ ಹುಡುಗಿ ಅವ್ರ ಅವ್ವನ್ ಕೇಳ್ಕೊಂಬಂದಾಳು, ಅವ್ರ ಅವ್ವ ಎಲ್ಲಿದ ಅಂತ ಹೇಳೋದ್ಬಿಟ್ಟ ನೀವು ನೋಡಿದ್ರ ಅವ್ರ ಅವ್ವನ್ ಕೇಳ್ಕೊಂಬಂದಾಳು ಎಲ್ಲಿದ ಅಂತ ಹೇಳಿದ್ರೆ ಆಗ್ತಿತ್ತಲ್ರಿ. ನೀವು ನೋಡಿದ್ರ ಬಾಂಡೆ ತಿಕ್ಕು ಕಸ ಹೊಡಿ ಅಂತ ಯಾಕ್ರಿ ಆಕಿ ನಿಮ್ಮ ಅಮ್ಮಗಳಲ್ಲನ್ರಿ? ನಿಮ್ಮ ಅಮ್ಮಗಳ ಮೇಲೆ ನಿಮ್ಗೆ ಅಷ್ಟು ಪ್ರೀತಿ ಇಲ್ರಿ? ಹಂಗ್ಯಾಕೆ ಅಷ್ಟು ಇದನ್ನ ಮಾಡ್ತಾರೆ? ಬೇರೆದಾರ ಹುಟ್ಟಿದ್ರಂಗ ಸ್ವಂತ ನಿಮ್ಮ ಮಗಗ ಹುಟ್ಟಿದ ಇಲ್ಲರಕಿ, ನಿಮಗೆ ಆಕಿ ಮ್ಯಾಗ ಪ್ರೀತಿನೇ ಇಲ್ಲನ್ರಿ? ಅಲ್ಲ ಬುಬ್ನಿ, ನಿನ್ನ ಕಡೆಯಿಂದ ಕೇಳ್ಬೇಕೇನು ನಾನು? ಆಕೆ ನನ್ನ ಮೊಮ್ಮಗಳು ಅಲ್ಲ ಅಂತೇಳಿ. ಹಾಂ ಬಾ, ಹಾಂ ನನ್ನ ಮೊಮ್ಮಗಳಾಕಿ ನನಗೆ ಗೊತ್ತಿಲ್ಲೇನು? ಹಾಂ ಬೇರೆದಂಗೆ ಹುಟ್ಟ್ಯಾಳ ಅಂತ ಹೇಳ್ತೇನ್ಲೇ? ಹಾಂ ನನ್ನ ಮಗಗೆ ಬಿಟ್ಟು ಬೇರೆದಂಗೆ ಹುಟ್ಟ್ಯಾಳ ಅಂತಂತೆ. ನನ್ನ ಮಗನ ಹಂಗೆ ಅದಾಳ ಆಕಿ ನೋಡಾಕ, ಗೊತ್ತಾಗಂಗಿಲ್ಲ ನಿನಗೆ? ಏ ಮೂಳ ತೊಗೊಂಬಂದ ಕಾಸ ಆಕಿ ಯಾಕೆ ಹಂಗೆ ಮಾಡ್ತಾನಂತಾದ್ರೆ ನನಗೆ ಹಂಗೆ ಯಾರನ್ನ ಕಂಡ್ರು ನನಗೆ ಆಗಂಗೆ ಇಲ್ಲ. ನೀನು ಕಂಡ್ರು ಹಂಗಿಲ್ಲ, ಯಾರನ್ನ ಕಂಡ್ರು ಹಂಗಿಲ್ಲ. ನಾನು ಹಿಂಗೆ ನೋಡು, ನಾ ಇರೋದು ಹಿಂಗೆ, ನಾ ಹುಟ್ಟಿದ್ದು ಹಿಂಗೆ, ನಾ ಬೆಳೆದಿದ್ದು ಹಿಂಗೆ. ಇಷ್ಟ ಇದ್ರೆ ನನ್ನ ಜೊತೆ ಇರಬೇಕು, ಇಲ್ಲ ನಡೆದು ಬಿಡ್ಬೇಕು ಮನೆ ಬಿಟ್ಟು. ಭಾಳ ನನ್ನ ಜೊತೆ ಜಾಸ್ತಿ ಮಾತಾಡೋಂಗಿಲ್ಲ. ನನ್ನ ಗಂಡ ನನಗೇನು ಅಂದಿಲ್ಲ, ಈಗ ಬಂದ ಹೇಳಾಕ ನನಗೆ. ಅವ ನಾ ಏನ್ರ ಮಾಡ್ರನು ನಾ ಏನ್ರ ಅಂದ್ರೆ ಸುಮ್ಮನೆ ಬಾಯಿ ಮುಚ್ಕೊಂಡಿರ್ತಿದ್ದ. ಈಗ ಕೇಳಾಕ್ ಬಂದಾಳ ನನ್ನ ಹಳೆ ಮೂಳ. ಹೋಗೋನ್ ಬಾಟಿ ತಿಕ್ಕೋಗಲ್ಲ, ಕಳ್ಸಿದ್ಯಲ್ಲ ತಿಕ್ತಾನಂತೇಳಿ ಹೋಗಿ ತಿಕ್ಕೋಗ. ಅಯ್ಯೋ ಶಿವನ, ನಾ ಯಾವಾಗನ್ರಿ ಬೇದಾರ ಹುಟ್ಟ್ಯಾಳ ಅಂತೇಳಿ ನೀವು ನೋಡಿದ್ರೆ ಹಿಂಗಿಲ್ಲ ಅಂತೀರಿ. ನೀವು ಏನೋ ಒಂದು ನೆಪ ಮಾಡ್ಕೊಂಡು ಕಾಸ ನನಗೆ ಅನ್ನಕ್ಕೆ ಹೋಗ್ಬೇಡ ನೀವು. ನಾನೇನು ಹಂಗೆಲ್ಲ ಅಂದಿಲ್ಲ. ಹ್ಞೂ ಬಂದ್ಬಿಟ್ರಲ್ಲ, ಆಯ್ತು ಅವ್ರು ನಾ ತಿಕ್ತಾನೆ ನಾ ತಿಕ್ತಾನೆ ಅಂತ ಕಳ್ಸಿದಾನ. ಹಾಂ ಜಾಸ್ತಿ ಮಾತಾಡ್ಕೋಬೇಡ, ಎಷ್ಟಿರ್ಬೇಕು ಅಷ್ಟೇ ಇರ. ಅದ್ರ ಬಿಟ್ಟ ಹಂಗಾತು ಹಿಂಗಾತು ಅಂತ ಅಂದು ನೋಡು ಮತ್ತೆ ನನ್ನ ತಲೆ ಕೆಟ್ಟರು ಭಾಳ ಕೆಟ್ಟ ನಾನು. ಹಾಂ ನಿಂಗೆ ಗೊತ್ತೈತ್ಲ, ಮೂರ್ನಾಲ್ಕು ವರ್ಷ ಆತು. ಅದು ಗೊತ್ತಿಲ್ಲ ನಿನಗೆ, ಮೂರ್ನಾಲ್ಕು ವರ್ಷ ಆತು ತಾನು, ಏಳೆಂಟು ವರ್ಷ ಯಾಕೆ ಬಂತ ಮದುವೆಯಾಗಿ ಇನ್ನೂ ಬುದ್ಧಿಲ್ಲ. ತಲೆಯಾಗಿ ಏನು ಇಟ್ಕೊಂಡಾಳೋ ಆ ನೀ ಲದ್ದಿ ಇಟ್ಕೊಂಡೇನ? ಲದ್ದಿ ಬುದ್ಧಿ ಯಾವಾಗ ಕಲಿತಿದ್ದಿ ನೀನು? ಹಾಂ ಯಾವಾಗ ಕಲಿತಿದ್ದಿ ಬುದ್ಧಿ? ಬಾಂಡೆ ಇಷ್ಟ ಅದಾವು ಒಂದು ತಿಕ್ಕದ್ ಬಿಟ್ಟ ಅಲ್ಲೋ ಬೈಕಿ ಇಲ್ಲೋ ಬೈಕಿ ಕುಂತಿರ್ತಾರೆ. ನಿತ್ಯ ಅಂತೂ ಓದುದ ಓದುದ ಓದುದ. ಮಕ್ಕಳ ಮಾಡ್ಕೊಡಂದ್ರ ಮೊಮ್ಮಕ್ಕಳು ನೋಡ್ಬೇಕಂದ್ರ ಇವಕ್ಕ ದಾಡಿ ಆಗೈತಿ, ಇವಕ್ಕೆ ದಾಡಿ. ಈಕಿನ ಇದ್ದಿದ್ದು ಮೊಮ್ಮಕ್ಕಳನ್ನ ಹೊಡೆದು ಹೊರಗೆ ಕಳಿಸ್ತಾಳ, ಈಗ ಮತ್ತೆ ಬೇರೆ ಮೊಮ್ಮಕ್ಕಳು ಬೇಕಂತ. ಅಲ್ರಿ ಹತ್ತಿರ ಮೊಮ್ಮಕ್ಕಳು ಮೊಮ್ಮಕ್ಕಳು ಅಂತೀರಿ, ಇವರು ನಿಮ್ಮ ಮೊಮ್ಮಕ್ಕಳಲ್ಲೇನು ಅಂತಂದ್ರಾಗ ಅವ್ರನ್ನ ನೋಡ್ಕೊಂತ ಇದ್ರ ಆತವ. ಮತ್ತು ನಿಮಗೆ ಬೇರೆ ಮೊಮ್ಮಕ್ಕಳು ಬೇಕೇನು? ಅಲ್ಲ, ಇವು ಮೊಮ್ಮಕ್ಕಳು ನೋಡ್ರಿ ಹಿಂಗೆ ಮಾಡ್ತೀರಿ, ಇನ್ನು ಬೇರೆ ಮೊಮ್ಮಕ್ಕಳು ಬಂದ್ರೆ ಅವಕ್ಕೂ ಹಂಗೆ ಮಾಡಂಗಿಲ್ಲ ನೀವು? ನನಗರ ಹುಟ್ಟು ಆತು, ನಿತ್ಯಾಗರ ಹುಟ್ಟು ಆತು ಬಿಡ್ರಿ. ಹುಟ್ಟಿದ್ರೆ ನೀವು ಹಂಗೆ ಮಾಡ್ರಿ, ಏನು ಮಾಡೋದು? <laughs> ನಿನಗೆ ಮಕ್ಕಳು ಹಾಕವ, ನಿನಗಾಗೋದಾಗಿದ್ರೆ ಏಳೆಂಟು ವರ್ಷ ಕಾಯ್ಬೇಕಾಗಿತ್ತು, ಅವಾಗ ಹಾಕಿದ್ದು. <laughs> ಈಗೀಗ ಅಕ್ಕವಂತ ಮಕ್ಕಳು. ಹ್ಞೂ ನೋಡಂತ ಅದಂಗನ ನಿನಗೆ. ನೀನು ಗಂಡು ಬೀರ್ ಇದ್ದಂಗದಿ, ನಿನಗೆ ಯಾವಾಗ ಆಗ್ಬೇಕು ಮಕ್ಕಳು? ಆಗದಿದ್ದಿದ್ರೆ ಇಟ್ಟು ವರ್ಷ ಯಾಕೆ ಕಾಯ್ತಿದ್ದಿ? ಇಟ್ಟು ದೊಡ್ಡ ಒಂದು ಹಡದು ಕೊಡ್ತಿದ್ದಿ ನಮ್ಮ ಕೈಯಾಗ. ಈಗೀಗ ಅಕ್ಕ ಅಂತ ಹೇಳಕ್ ಬಂದಾಳ, ನನಗರ ಆಗಲಿ ನಿತ್ಯಾಗರ ಆಗಲ್ರಿ ಅಂತಿ. ನಿನಗಾದಂಗ ನಾನು ನೋಡಿದಂಗನ. ನಡಿ ಶರಣಳದಿ. ಹಿಂಗ್ಯಾಕೆ ನಗ್ತಾರತಿ? ಅಂಥದ್ದೇನಾಗಿದ್ರ ನನಗೆ? ನನಗಿನ ಮಕ್ಳು ಆಗಂಗಿಲ್ಲ ಅನ್ಕೊಂಡ್ರನ? ನನಗೂ ಮಕ್ಳು ಆಗ್ತಾವ್ರಿ. ಎಷ್ಟು ದಿನ ನಾವ ಬ್ಯಾಡ ಅಂತ ಸುಮ್ಮನೆ ಇದ್ದು ರೀ. ಹೊಲ ಈಕಿನ ಅಂದ್ರೆ ಇಷ್ಟು ದಿನ ಮಕ್ಳು ಬೇಡ ಅಂತೇಳಿ ಮಕ್ಳ ಮಾಡ್ಕೊಳಕ್ ಹೋಗಿರ್ಲಿಲ್ಲ ನೀನು? ಅಂದ್ರೆ ನಿನಗೂ ಮಕ್ಳಕ್ಕವ, ನನಗೆ ಮಗಗೂ ಮಕ್ಳಕ್ಕವ, ನೀವಿಬ್ರು ಒಂದಾಗಿಲ್ಲ ಎಲ್ಲಿ? ಹಾ, ನೀವಿಬ್ರು ಸಂಸಾರ ಮಾಡಿಲ್ಲ ಇಷ್ಟು ದಿನ? ಮತ್ತೆ ಏನ್ ಮಾಡ್ರಿ ನೀವು ಇಷ್ಟು ದಿನ ಮದುವೆ ಆಗಿ ಏಳೆಂಟು ವರ್ಷ? ಹಾ ಹಾ ಈಗ ಬೇಡ ಅಂತ ಸುಮ್ಮನೆ ಬಿಟ್ಟಿದ್ದು ರೀ. ಸ್ವಲ್ಪ ದಿನ ಆದ್ಮೇಲೆ ಮಾಡ್ಕೊಂಡ್ರಾಯ್ತು ಅಂತೇಳಿ. ನೀವು ಈ ರೀತಿ ಕಾಟ ಕೊಡಕತ್ರಲ್ಲ ಈಗ, ಅದಕ್ಕಾಗಿ ನಿತ್ಯ ಮದುವೆ ಮಾಡ್ರ ನೀವು? ಮತ್ತೆ ನನಗಾಗ ಹೇಳಿದ್ರೆ ನಾನು ಒಂದು ಮಗುನ ಹಡ್ದು ಕೊಟ್ಬಿಡ್ತಿದ್ನಲ್ಲ, ಮದುವೆ ಮಾಡುವಂಥದ್ದು ಏನಿತ್ತು? ಬರ್ಲಿ ತಡಿ, ಅವ್ನು ಕೇಳ್ತಾನ ಅವನ ಸೋಮ್ಯಾನ. ಇಷ್ಟು ದಿನ ನಾಟಕ ಮಾಡ್ರೇನು ಇಬ್ರು ಗಂಡ ಐತಿ ಕುಡಿ? ಹಾ, ಮಕ್ಳು ಬೇಡ ಅಂತೇಳಿ ಇಷ್ಟು ದಿನ ನೀವು ದೂರ ಇದ್ರೇನ? ಬರ್ಲಿ ತಡಿ, ಅವನ ಚಂದಾಗನ ಜಾಡಿಸ್ತಾನ ಅವನು. ಹಾಳಾದ ಅಂತಂದ ಕಾಸ ಮಕ್ಳು ಬೇಡ ಮಕ್ಳು ಬೇಡ ಅಂತ ಹೇಳಿ ಕಾಸ ಹಿಂಗಾದ್ರ ನೀವು? ಹಾ, ಮದುವೆಗೆ ಎದಕ್ ಮಾಡ್ತಾರ? ಗಂಡ ಹೆಂಡತಿ ಅನ್ನೋದನ್ನ ಏನದ ಬಾಂಧವ್ಯ ಅಂದ್ರೆ ಏನು ಅನ್ಕೊಂಬಿಟ್ರಿ ನೀವು? ಹಾ, ನಿಮ್ಮ ಆಟಕ್ಕೆ ನಿಮ್ಗೆ ಹೆಂಗ್ ಬೇಕು ಹಂಗ ಇದನ್ನ ಮಾಡಕ ಇದನ್ನ ಆಟ ಆಡೋ ಗೊಂಬಿಗಳ ಮದುವೆ ಅನ್ಕೊಂಬಿಟ್ರ ನೀವು? ಗೊಂಬಿಗಳ ಆಟ ಅನ್ಕೊಂಬಿಟ್ಟಾರ, ಗೊಂಬಿಗಳ ಆಟ. ಗೊತ್ತಾಗಂಗಿಲ್ಲ ಒಂದಿಟ್ರ ಅವನಿಗೆ ಬುದ್ಧಿ ಇಲ್ಲ ಬಿಡು, ನಿನಗೇನ್ಲಾಗಿತ್ತು ಬುದ್ಧಿ? ಮದುವೆ ಎದಕ್ಕೆ ಮಾಡಿಕೊಟ್ಟಿರ್ತಾರ? ನಿಮ್ಮ ಅವ್ಗೆ ಆಸೆ ಇಲ್ಲ ಮೊಮ್ಮಕ್ಕಳು ನೋಡ್ಬೇಕನ್ನೋದು ಹೇಳ್ಕೊಟ್ಟಿಲ್ಲ ನಿನಗೆ? ಹೆಂಗಿರ್ಬೇಕು ಗಂಡನ ಜೊತೆ ಹೆಂಗೆ ಸಂಸಾರ ಮಾಡ್ಬೇಕು ಅಂತೇಳಿ ಅವ್ನು ಬರ್ದಿದ್ರು, ನೀ ಯಾರ ಒಂದ್ ಜೊತೆ ಹೋಗಿ ಸಂಸಾರ ಮಾಡ್ಬೇಕಂತ ಹೇಳ್ಕೊಟ್ಟಿಲ್ಲ ನಿಮ್ಮವ್ವ? ಹಾಂ, ನಿಮ್ಮವ್ವ ನಿನಗೆ ಎಲ್ಲಿ ಇಂಥದ್ದು ಹೇಳ್ಕೊಡ್ತಾಳು? ಬರೀ ಅತ್ತಿ ಜೊತೆ ಬಾಯಿ ಅಂದ್ರೆ ನೀನು ವಾಪಸ್ ಬಾಯಿ ಅನ್ನು, ಜಗಳ ಮಾಡು ಅಂತ ಇಂಥದ್ದು ಹೇಳ್ಕೊಟ್ಟಿರ್ಬೇಕು ನಿನಗೆ. ಅದಕ್ಕೆ ಇಷ್ಟು ದಿನ ಹಂಗೆ ಮಾಡ್ಕೊತ ಬಂದ್ಬಿಟ್ಟಿದಿ. ಹ್ಞೂ, ನೀನು ಯಾವಾಗ ಏನು ಸುದ್ದ ಆಗಬೇಕು ನೋಡತಿ? ನೀವು ಏನಾರ ಅಲ್ರಿ, ಆದ್ರೆ ನಮ್ಮ ಅವ್ವನ ಬಗ್ಗೆ ನೀವು ಅನ್ನಕ್ಕೆ ಹೋಗ್ಬೇಡ್ರಿ ನೋಡು. ನಾನು ಇವಾಗ ಹೇಳಕತ್ತ ನಿಮಗೆ, ಸುಮ್ಮ ನಮ್ಮ ಅವ್ವನ ಬಗ್ಗೆ ಅಂದ ನನಗೆ ತಲೆ ಕೆಡ್ಸಕ್ಕೆ ಹೋಗ್ಬೇಡ್ರಿ ನೀವು. ಅದು ಏನೋ ಅಂತಾರಲ್ಲ, ನಾವಿಬ್ರು ಮಾಡಿದಕ್ಕೆ ನಮ್ಮ ಅವ್ವಾಗ ಅನ್ನೋದು ಎದಕ್ಕೆ ನೀವು ನಮಗನ್ರಿ ನಾವು ಅನಿಸ್ಕೋತಾವ. ನಿಮ್ಮ ಮಗನ ಕರೆದು ಕೇಳ್ರಿ, ಹೇಳ್ತಾನ ಬೇಕಿದ್ರು. ನಾನೇನು ಸುಳ್ಳು ಹೇಳಕತ್ತಾನೇನು? ನಮ್ಗೆ ಯಾಕೆ ಮಕ್ಕಳಂಗಿಲ್ಲ? ಮನಸ್ಸು ಮಾಡಿದ್ರ ಈಗ ಮಕ್ಕಳ ಹಾಳು ಕೊಡ್ತೇವೆ ನಾವು. ತಡಿ ತಡಿ ಬಾರ್ಲಿ ಅವನ ಸೌಮ್ಯ ಕೇಳ್ತಾನ ಅವನ. ಇಷ್ಟು ದಿನ ಏನೋ ಆಟ ಆಚಾರ ಇದ್ರ ಮದುವೆ ಅಂದ್ರೆ ಮಕ್ಕಳ ಆಟ ಅನ್ಕೊಂಬಿಟ್ರ ನೀವು? ಹಾ, ನೀವು ಇಬ್ರಿಗೂ ಮಕ್ಕಳ ಆಗಂಗಿಲ್ಲ ಅಂತೇಳಿ ಆ ಹುಡುಗಿನ ಮದುವೆ ಮಾಡಿ ನಾನು, ಆ ಹುಡುಗಿ ಜೀವನ ಹಾಳು ಮಾಡಿ ನಾನು. ಈಗ ಏನು ಮಾಡೋದು? ಇದಕ್ಕೇನು ಪರಿಹಾರ ಐತೆ? ಹಾ, ನಿನ್ ಕಡೆ ಏನಾರ ಐತನ್ಲೇ ರಾಜಿ? ಮಳ್ಳಿ ಹಂಗ ನಿಂದಿರ್ತಿದ್ದಿ, ಏನಾರ ತಪ್ಪು ಮಾಡ್ರು ಮಳ್ಳಿ ಹಂಗ ನಿಂದ್ರದು ಒಂದ ಗೊತ್ತೈತಿ ನಿನಗೆ. ಮಳ್ಳಿ ಮಳ್ಳಿ ಮಂಚ ಕೇಸ್ ಕಾಲಾದ್ರ ಮೂರು ಮತ್ತೊಂದು ಅಂತ ಕೇಸ ನಿಂತು ಬಿಡ್ತಿದ್ದಿ. ಅದನ್ನ ಬಿಟ್ಟು ಬೇರೆ ಏನಾರ ಗೊತ್ತೈತೆ ನಿನಗೆ? ಈಗೆಲ್ಲ ಹೊಂಟ್ರಿ?
ಅವ್ರು ನಾನು ಕೇಳಕ್ಕೆ ಹೊಂಟ್ರನ ಇವಾಗ? ಅವರು ಮನ್ಯಾಗಿಲ್ಲ, ಅವರು ಬಂದ್ಮ್ಯಾಗ ಕೇಳ್ರಿ. ಅವೆಲ್ಲ ನನಗೆ ಗೊತ್ತಿಲ್ಲ, ಈಗ ಬರ್ಬೇಕವ, ಬರ್ಲಿ ಈಗ ಅವ್ನು ಕರೆಸ್ತಾನ ಈಗ ಅವ್ನು. ಎಲ್ಲಾರ ಇರ್ಬಲ್ಯಾಕಂತ ಅವ್ನು ಬರ್ಬೇಕು ಈಗ ಮನೆಗೆ ಬಂದ ಏನನ್ನೋದು ಮಾತಾಡ್ಲಿ ಈಗ. ಏನು ಆಟ ಅನ್ನೋದು ಹಚ್ಕೊಂಡ್ಬಿಟ್ಟಾನ ಅದನ್ನ, ಬರ್ಲಿ ಮಾಡ್ತಾನ. ನಿಮಗಷ್ಟು ಮೊಮ್ಮಕ್ಕಳ ಬಗ್ಗೆ ಪ್ರೀತಿ ಇದ್ರ ಎರಡು ಮೊಮ್ಮಕ್ಕಳದಾವಲ್ಲ, ಮತ್ತೆ ಅವನ್ ಯಾಕೆ ಅಷ್ಟು ದ್ವೇಷ ಮಾಡ್ತೀರಿ ನೀವು? ಹಾ ರೀತಿ ಅವು ನಿಮ್ಮ ಸ್ವಂತ ಮೊಮ್ಮಕ್ಕಳೇನೋ ಅಲ್ಲ, ಏನ್ ಮಂದಿ ಮೊಮ್ಮಕ್ಕಳ ಗತಿ ಹಂಗ್ಯಾಕೆ ಮಾಡ್ತಾರೆ ಮತ್ತೆ ಅವರಿಗೆ? ಅದಕ್ಕೆ ನಾವು ಈಗ ಮಕ್ಕಳು ಬೇಡ, ನಿಮ್ಮವ್ವ ಸರಿ ಇಲ್ಲ, ಬರೀ ಮೊಮ್ಮಕ್ಕಳಿಗೆ ಬಡಿದು ಹೊಡಿದು ಮಾಡ್ತಾಳೋ, ಅದಕ್ಕೆ ಈಗ ಬೇಡ ಅಂತ ಬಿಟ್ಟು ನೋಡ್ರಿ. ಇದೇ ಕಾರಣಕ್ಕೆ ನಾನು ಇನ್ನ ಮೊಮ್ಮಕ್ಕಳ ನಿಮ್ಗೆ ಕೊಡಾಕ ರೆಡಿ ಆಗಿಲ್ಲ ನಾನು. ಅಯ್ಯೋ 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 ಶಿವನ, ನನ್ನ ಮೇಲೆ ತಪ್ಪು ಹೊರಿಸಿಬಿಟ್ಟಲ್ಲೇ ನಿನ್ನ. ಯವ್ವ ನೀನು ಸುದುಳಾಗಿಲ್ಲ ಯವ್ವ ತಾಯಿ, ನಿನ್ನಂತೆಕ್ ಬಂದ ನಾನು ಮಾತಾಡತನಲ್ಲ, ನನ್ನ ಚಪ್ಪಲ್ ತಗೊಂಡ್ ನಾನು ಹೊಡ್ಕೋಬೇಕ. ನನ್ನ ಮೇಲೆ ಬಂದ್ಬಿಟ್ಟೆ ನೀನು. ನಾನು ಮೊಮ್ಮಕ್ಳಿಗೆ ಯಾಕೆ ಹಂಗೆ ಮಾಡ್ತಾನಂದ್ರ ಅವು ಚಂದಗ ಇರ್ಲಿ ಶಾಲೆ ತರ ಕಲೀಲಿ ಅಂತ ಹಂಗೆ ಮಾಡಿದ್ ನಾನು. ಆದ್ರೆ ನೀನು ನನ್ನ ತಪ್ಪನ್ಯಾಗ ಸಿಗಿಸ್ಬಿಟ್ಟೇನ. ಯವ್ವ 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 ಇದ್ರ ನಿನ್ನಂತಕಿ ಸೊಸಿ ಇರ್ಬೇಕ ಯವ್ವ ತಾಯಿ, ಎಂತ ಕೆಲದ ಯವ್ವ ನೀನು. ಇದ್ದಿತ್ತು ಬಂದಿದ್ದೆಲ್ಲ ತಪ್ಪನ ನನ್ನ ಮೇಲೆ ಹೊರಿಸಿ ನೀನು ಆರಾಮಿರ್ಬೇಕು ಅನ್ಕೊಂಡ್ಬಿಟ್ಟೇನ? ಹಾಂ ಬರ್ಲಿ ಅವ್ನು ಸೌಮ್ಯ ಬರ್ಲಿ, ಕೇಳ್ತಾನ ಅವ್ನು ಚಂದಗ. ಇದಕ್ಕೆ ಎಲ್ಲ ನೀನು ಹೆಂಡತಿ ಮಾತು ಕೇಳಿ ನಿನ್ನ ಮಕ್ಕಳು ಮಾಡ್ಕೊಂಡ್ ಬಿಟ್ಟಿದ್ಯಾನ ಅಂತ ಕೇಳ್ತಾನ ಅವ್ನು. ಬರ್ಲಿ ಅವನೊಂದಿಟ. ಮತ್ತು ನೀವು ಮಾಡೋದು ಹಂಗೆ ಇತ್ತು. ಆ ಹುಡುಗರಿಗೆ ನೋಡ್ರೆ ಅಷ್ಟೆಲ್ಲ ಕಷ್ಟ ಕೊಡ್ತಾರೆ, ಅಷ್ಟೆಲ್ಲ ಮಾಡ್ತಾರೆ, ಮತ್ತೆ ಯಾರಿಗೆ ಇದಾಗಂಗಿಲ್ಲ. ಹಾಂ ಅದಕ್ಕಾಗಿ ನಾವು ಬೇಡ ಅಂತ ಬಿಟ್ಟು ಯಾರ ಮಾಡ್ಕೊಂಡವ್ರು ಏನಾರ ಕೇಳೋಗ್ರಿ, ನನ್ನೇನು ಕೇಳ್ತೀರಿ, ಅಲ್ಲೇ ನಿಮ್ಮ ಮಗನ ಕೇಳೋಗ್ರಿ. ಕೇಳ್ತಾನಲ್ಲಿ ಈಗ ಕೇಳ್ತಾನ ಅವ್ನು, ಹೋಗಿ ಬರ್ಲಿ ಅವ ಮಗ ಮಾಡ್ತಾನ ಅವನು, ಏನಾರ ಮಾಡ್ಕೊಂತ ಹೋಗ್ರಿ, ನನ್ನೇನು ಕೇಳ್ತಾರೆ. ಇವೇನ ಸ್ವಲ್ಪ ಬಾಂಡೆ ಅದಾವು, ಆ ಹುಡುಗಿ ಹೇಳತ್ತಾವ ತಿಕ್ಕೋಗು ತಿಕ್ಕೋಗು ಅಂತೇಳಿ. ಯಾಕತ್ತಿ ಹಿಂಗೆ ಮಾಡ್ತಾಳು? ಏನೋನು ಸಾಕಾಗ್ಬಿಟ್ಟತ್ ನನಗರ. ಏನು ಮಾಡ್ತೀರ ರಾಜಕ್ಕ, ಬಾಂಡೆ ತಿಕ್ಕತ್ತಿದ್ಯಾ? ಹ್ಞೂ ಆ ಬಾಂಡೆ ತಿಕ್ಕತ್ತ ನೋಡ್ದ ನಿತ್ಯ. ನೀ ಏನು ಮಾಡ್ತಿದ್ದಿ? ಅಕ್ಕಿ ಲತಾ ಬಂದಿದ್ಲ, ಅತ್ತಿ ಒಂದ ಸಮನ ಅಕ್ಕಿನ ಕಾಡಾಕತ್ತಿದ್ಲವ, ಬಾಂಡೆ ತಿಕ್ಕು ಬಾಂಡೆ ತಿಕ್ಕು ಅಂತೇಳಿ. ಪಾಪ ಹುಡುಗಿ ಅವ್ರ ಅವ್ವನ್ ಹುಡ್ಕೊಂತ ಬಂದತೆ, ಏನಾಗೈತೆ ಅಂತೇಳಿ ಅಂತದ್ರಾಗ ಆಕಿ ಬಾಂಡೆ ತಿಕ್ಕೆ ಹೋಗಂತ ಕೆಲಸ ಹುಡುಗಿನ ಹೊಡ್ಯಾಕತ್ತಿದ್ಲ. ನಾನ ಬಿಡಿಸಿ ಕಳ್ಸೀನಿ, ಹೋಗ್ ಬಂಗಳ ನೀನು ಅಲ್ಲಿದಾಳು, ಅಲ್ಲಿ ಹೋಗಿ ನಿಮ್ಮ ಅವ್ವನ್ ನೋಡಂತೇಳಿ ಕಳ್ಸೀನಿ. ಅದಕ್ಕಾಗಿ ನೀನ ತಿಕ್ಕಂಗಾರ ಕಳ್ಸಿದ್ದೆಲ್ಲ ನೀನ ತಿಕ್ಕಂತ, ಅದಕ್ಕಾಗಿ ಎಲ್ಲಿ ಬಿಡದಂತ ನಾನು ತಿಕ್ಕತ್ತೀನಿ ನೋಡ್ದ. ಏನು ಬೇಕಾಗೈತನ? ಏನಿಲ್ಲ ಅಕ್ಕ, ಒಬ್ಬಾಕಿ ಕುಂತ ಬೇಜಾರಾಗೈತ, ಅದಕ್ಕೆ ನಿನ್ನ ಜೊತೆ ಸ್ವಲ್ಪ ಮಾತಾಡ್ಕೊಂತ ಕುಂತ್ರಾಯ್ತಂತ ಬಂದಿದ್ನಿ. ಓ ಹೌದನ, ಕುಂದ್ರಂಗಾರ ಇಲ್ಲಿ. ಅತ್ತೆ ಎಲ್ಲಿ ಹೋದ್ಲು? ಆ ಅತ್ತೆಮ್ಮ ಮತ್ತೆ ನೋಡೋಣ ಅಂದ್ರೆ ಸುಮ್ಮನೆ ಬೈತಾಳ, ಬರೀ ಮಾತು ತುಂಬ ಕುಂದಿರ್ತಾಳಿಕ್ಕಿ ಮಾತು ತುಂಬ ಕುಂದಿರ್ತಾಳಿಕ್ಕಿ ಅಂತೇಳಿ ಏನಾರ ಮಾಡ್ಕೊಂತ ಕುಂದಿರ್ತಾನೆ. ಇಲ್ಲ ಏನಿಲ್ಲ ಅಣ್ಣ ಇಲ್ಲಿ ಕೆಲಸ ತೊಳಿಲೇನಕ್ಕ ನಾನು? ಅಯ್ಯೋ ಬೇಡ, ಏನಿರುವ ಒಂದು ಎರಡು ಅದಾವ, ಹೌದು, ಒಂದು ಬಾಳ್ಗಿ, ಒಂದು ಬೋಗನಿ, ಒಂದು ಚರಿಗೆ, ಒಂದು ಗುಂಡಾಲಿ, ಇಷ್ಟೇ ಅದಾವ. ಅವು ಬಿಟ್ರೆ ಬೇರೆ ಏನಿಲ್ಲ. ಅಷ್ಟಕ್ಕೆ ಹುಡುಗಿಗೆ ತೊಳಿ ತೊಳಿ ಅಂತ ನಿಂತು ಬಿಟ್ಟಾಳತ್ತಿ, ಅದಕ್ಕಾಗಿ ನಾನು ತೊಳಿತೇನೆ ಬಿಡ್ರಿ ಅಂತ ಏನು ಬ್ಯಾಡ ತಗೋ, ನಿಂದೇನೋ ಓದ್ಕೋದೈತಂದಿಯಲ್ಲ, ಮತ್ತೆ ಓದ್ಕೊಳ್ಳೋಕೆ ಹೋಗು. ಸುಮ್ಮನೆ ನೀನು ಅದು ಇದು ಕಲಿಬೇಕನ್ನತ್ತಿದಿ, ನಮ್ಮಂಗೆ ಏನು ದಡ್ಡ ನೀನು, ಹುಷಾರದಿ ನೀನು, ಹೋಗಿ ಕಲಿಯೋಗು. ಸುಮ್ಮನೆ ನನ್ನ ಕೆಲಸದ ಸಲುವಾಗಿ ನಾ ಮಾಡ್ಕೋತಾನೆ ಹೋಗಿ, ಯಾಕೆ ಸುಮ್ಮನೆ ನೀನು ಓದೋಕೆ ಚಂದಗ ವಿದ್ಯಾವಂತೆ ಆಗ, ಡಾಕ್ಟರ್ ಆಗು ಇಲ್ಲ ಡಿ ಸಿ ಆಗ, ಯಾಡ್ರಾಗ ಒಂದರ ಹಾಕನಂತೇಳಿ ಆಗಿ ತೋರ್ಸು ಅತ್ತೆಮ್ಮಗ, ನಿಮ್ಮ ಅತ್ತೆಮ್ಮಗ. ಇಲ್ಲ ಅಕ್ಕ, ನಾ ಮಾಡ್ತಾನಂದಿದ್ದ ಮಾಡೇ ತೀರ್ತಾನೆ, ನಾ ಯಾವ್ದನು ಅಲ್ಲಿ ಅರ್ಧದಕ್ಕೆ ಬಿಡಂಗೇ ಇಲ್ಲ. ಇದು ಮಾಡ್ಬೇಕಂದ್ರೆ ಅದು ಮಾಡೇ ಮಾಡಕ್ಕೆ ನಾನು. ಹ್ಞೂ ಹಂಗೆ ನಂದು. ಸರಿ ಅಕ್ಕ, ಹಂಗಾದ್ರೆ ನಾನು ಏನಾರು ಮಾಡ್ದು ಬೇಡಂದು. ಹ್ಞೂ ಚಾ ಮಾಡ್ಕೊಡ್ಲೇನು ನಿನಗೆ? ನಾನು ನೀನು ಚಾ ಮಾಡ್ಕೊಂಡು ಕುಡಿನ, ಅತ್ತೆಮ್ಮ ಎಲ್ಲಿ ಹೋದ್ಲೋ ಏನೋ, ಆಕೆ ಬಂದಾಗ ಬೇಕಾದ್ರೆ ಆಕೆ ಮಾಡ್ಕೊಡ್ತಾನಂತ. ಸರಿ ಸರಿ ಆಯ್ತು ಹೋಗು.
ರಾಜಿ, ನಿತ್ಯ, ಏನು ಇಬ್ರು ಇಲ್ಲೇ ಅದರಿ? ಏನು ಮಾಡಕತ್ತೀರಿ?
ಅಯ್ಯೋ, ಒಂದೆರಡು ಬಾಂಡೆ ಇದ್ದರೆ ಇಲ್ಲೇ ತುಳಿಯತ್ತಿದ್ದಿಂದ ಅಷ್ಟ್ರಾಗ ಅಕ್ಕಿ ನಾನು ಬರ್ಲೇನಕ್ಕ ಅಂದ್ಲು. ಬ್ಯಾಡ ಅಂತಾನಿ, ಅದಕ್ಕೆ ಓದ್ಕೊ ಹೋಗಂತ ಕಳ್ಸಾತೀನಿ ರೀ. ಅಷ್ಟ್ರಾಗ ನೀವು ಬಂದ್ರಿ. ಯಾಕ್ರಿ, ಏನು ಖುಷಿ ಆಗದ್ರಿ? ಏನು ಸಮಾಚಾರ? ಹೌದು ಮಾಮ, ಯಾಕೆ ಇವತ್ತ ಏನೋ ಬೇರೆ ಥರನ ಕಾಣತ್ತಿದಿ? ಏನು ಸಮಾಚಾರ?
ಅಯ್ಯೋ, ಏನಿಲ್ಲಪ್ಪ, ಏನಿಲ್ಲ. ಹಂಗ ಭಾಳ ಇವತ್ತು ಸ್ಯಾಲ್ರಿ ಆಯ್ತಲ್ಲ, ಅದಕ್ಕೆ ಖುಷಿ ಆಗಿತ್ತ. ತಿನ್ನಕ್ಕೆ ಏನಾರ ತರ್ಬೇಕಾನೆ ನಿಮ್ಮನ್ನು ಕೇಳಿ ತಂದ್ರ ಅಂತೇಳಿ ಮನೆಗೆ ಬನ್ನಿ ನೋಡ್ದ. ಅವ್ವ ಎಲ್ದಾಳ?
ಅಯ್ಯೋ, ನಿಮ್ಮವ್ವನ ರಣಚಂಡಿಗತಿ ಆಗಿ ಪಾಪ ಲತಾರ್ ಬಡಿಯೋದಿಲ್ಲ. ನಾನ ಬಿಡಿಸಿ ಕಳ್ಸಿನ ಹುಡುಗಿನ. ಅದಕ್ಕೆ ನನಗೆ ಇಲ್ಲಿ ಬಾಂಡೆ ತಿಕ್ಕ ಕಚ್ಚಿ ಎಲ್ಲಿ ಹೋದ್ಲೋ ಏನೋ. ನಿಮ್ಮನ್ನ ಭೇಟಿ ಅಕ್ಕನು ಸೌಮ್ಯ ಬರ್ಲಿ ಸೌಮ್ಯ ಬರ್ಲಿ ಅಂತ ಅನ್ಕೊಂತ ಹೋದ್ಲು ನಿಮ್ಮವ್ವ.
ಹೌದನ? ಯಾಕ ಬರೀ ಹಾಕಿದಾರ ಅದ ರಗಳೆ ಬಿಡು. ಸರಿ ಸರಿ, ನೀವು ತಿಕ್ ಬರ್ರಿ. ಆ, ಏನಾರ ನಿಮ್ಗೆ ಬೇಕು ಹೇಳ್ರಿ, ಹೋಗಿ ತೊಗೊಂಬರ್ತಾರಂತ ತಿನ್ನಾಕ.
ಹ್ಮ್ ನನಗೇನು ಬೇಡ ಮಾಮ, ಬೇಕಿದ್ರೆ ಅಕ್ಕಾಗ ಏನು ಬೇಕು ಅದನ್ನ ತಂದು ಕೊಡ್ರಿ, ನನಗೇನು ಬೇಡ. ಅಯ್ಯ, ಯಾಕೆ ಬೇಡ? ಮಾಮ ತಂದು ಕೊಡ್ತಾನಂದಾಗ ಯಾರ ಬೇಡ ಅಂತಾರನ? ಏನಾರ ತೊಗೊಂಬ ಅನ್ಬೇಕು. ಗೋಬಿ ಮಂಚೂರಿ ತೊಗೊಂಬರಿಲ್ಲ ಅಂದ್ರೆ ಇಬ್ಬರಿಗೂ, ಅತ್ತೆ ಮಗ ನನಗೆ ಈಕಿಗೆ ನಾಲ್ಕು ಪ್ಲೇಟ್ ತೊಗೊಂಬರ್ ಸಾಕು.
ಹಾಂ, ಸರಿ ಆಯ್ತು. ನಿಂಗೂ ಅದ ಇರಲಿಲ್ಲ ನಿತ್ಯ?
ಹ್ಞೂ ಮಾಮ, ಅಕ್ಕ ಹೇಳ್ದಲ್ಲ, ಸರಿ ಆಯ್ತು ಬಿಡು ಮಾಮ, ಅದೇ ಇರಲಿ.